Hello all, welcome back to our channel. ನೀವು ಇಂಗ್ಲಿಷಲ್ಲಿ ಏನೂ ಗೊತ್ತಿಲ್ವಾ? ಸರಿ, ಹಾಗಾದ್ರೆ ಏನು ಗೊತ್ತಿಲ್ಲದೆ ಇದ್ರೂ ಕೂಡ ನಾವು ಇವತ್ತಿನ ಒಂದು ಕ್ಲಾಸ್ ಮುಖಾಂತರ ಸರಳವಾಗಿ ಕನ್ನಡದ ಮುಖಾಂತರ ಇಂಗ್ಲಿಷ್ ಅನ್ನು ಈಸಿಯಾಗಿ ಕಲಿಬಹುದು. ನಿಮ್ಗೆ ಇವತ್ತೇ ಕಲಿತಾ ಇದ್ದೀರಾ ಅಂತಂದ್ರೂ ಕೂಡ ನೀವು ಇಂಗ್ಲಿಷ್ ಅನ್ನ ಈಸಿಯಾಗಿ ಕಲಿಬಹುದು. ಸೊ ಕೆಲವೊಂದಿಷ್ಟು ಸ್ಟೆಪ್ಗಳ ಮುಖಾಂತರ, ಕೆಲವೊಂದಿಷ್ಟು ಟ್ರಿಕ್ಸ್ಗಳ ಮುಖಾಂತರ ನಾವು ಇಂಗ್ಲಿಷ್ ಅನ್ನ ಸುಲಭವಾಗಿ ಯಾವುದೇ ಒಂದು ವರ್ಬ್ ಫಾರ್ಮ್ ಇಲ್ದೇನೆ ನಾವು ಕೂಡ ಇಂಗ್ಲಿಷ್ ಅನ್ನ ಕಲಿಬಹುದು. Yes, it's right. ಯಾರು ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋದ್ರ ಮುಖಾಂತರ ಇಂಗ್ಲಿಷ್ ಕಲಿಬೇಕು ಅಂತ ಅನ್ನೋರಿಗೆ, ಗ್ರಾಮೀಣ ಭಾಗದವರು ಆಗಿರ್ಲಿ, ಯಾರು ಹೊಸದಾಗಿ ಕಲಿಬೇಕಂತ ಇದ್ದಾರೆ ಅವ್ರಿಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ. Let's move to the class. Easy spoken English. ನಾವು ಇಂಗ್ಲಿಷ್ ಅನ್ನ ಈಸಿಯಾಗಿ ಮಾಡ್ಕೊಳ್ಳೋದು ಕೂಡ ನಮ್ಮಲ್ಲಿದೆ. ಹೇಗೆ ಅನ್ನೋದನ್ನ ಒಂದೊಂದಾಗಿ ನೋಡ್ಕೊಳ್ತಾ ಹೋಗೋಣ. ನಮ್ಗೆ ಈಗಾಗಲೇ ನಾನು ಹಲವಾರು ಬಾರಿ ವಿಡಿಯೋಗಳನ್ನು ಕೂಡ ಮಾಡಿದ್ದೇನೆ. ಆಕ್ಸಿಲರಿ ವರ್ಬ್ಗಳಂತ ಬರ್ತವೆ. Am, is, are, was, were, have, had, has. ಇವು ಸಿಂಪಲ್ ಆಕ್ಸಿಲರಿ ವರ್ಬ್ ಮತ್ತು ಹೆಲ್ಪಿಂಗ್ ವರ್ಬ್ಗಳು ಅಂತಾನೂ ಕೂಡ ಕರಿತೀವಿ. ಇವುಗಳ ಜೊತೆಗೆ ನೌನ್ಗಳನ್ನು ಬಳಸಿದ್ರೆ ಸಾಕು, ಇಂಗ್ಲಿಷ್ ಅನ್ನ ಈಸಿಯಾಗಿ ನಾವು ಕಲಿಬಹುದು. ಯಾವಾಗ ಬಳಸಬೇಕು, ಅದರ ಅರ್ಥ ಏನಾಗುತ್ತೆ ಅನ್ನೋದನ್ನು ಮಾತ್ರ ಗೊತ್ತಿರ್ಬೇಕು ನಮ್ಗಷ್ಟೇ. ಅದರ ಜೊತೆಗೆ ನಮ್ಗೆ ಪ್ರನೌನ್ಸ್ ಬಗ್ಗೆ ನಮ್ಗೆ ಮೊದಲು ಗೊತ್ತಿರ್ಬೇಕು. ಪ್ರನೌನ್ಸ್ ಅಂದ್ರೆ ಏನಲ್ಲ, ಐ ಅಂದ್ರೆ ನಾನು, ವಿ ಅಂದ್ರೆ ನಾವು, ಯು ಅಂದ್ರೆ ನೀನು ಅಥವಾ ನೀವು, ದೇ ಅಂದ್ರೆ ಅವರು ಬಹುವಚನ, ಹಿ ಅಂದ್ರೆ ಅವನು, ಶಿ ಅಂದ್ರೆ ಅವಳು, ಇಟ್ ಅಂದ್ರೆ ಅದು ಅಥವಾ ಪ್ರಾಣಿಗೆ ಅಥವಾ ಪಕ್ಷಿಗಳಿಗೆ ನಾವು ಇದನ್ನ ಬಳಸಲಿಕ್ಕೆ ಹೇಳ್ತೇವೆ. ಈಗ ಮೊದಲನೇದಾಗಿ ನೋಡೋಣ, ಆಮ್ ಅನ್ನೋದು ಕೂಡ ಒಂದು ಆಕ್ಸಿಲರಿ ವರ್ಬ್. ಇದರ ಅರ್ಥ ಇದೇನೆ, ಅಂದ್ರೆ ನಾನೀಗ ಆ ಒಂದು ಯಾವುದೋ ಒಂದು ವ್ಯಕ್ತಿ ಇದ್ದೇನೆ ಅಂತ ಈಗ ಪ್ರೆಸೆಂಟ್ ಅಲ್ಲಿ ಹೇಳಲಿಕ್ಕೆ ನಾವು ಆಮ್ ಅನ್ನ ಬಳಸಿ ನಾವು ಹೇಳ್ತೇವೆ. ಯಾವಗಳ ಜೊತೆಗೆ? ಓನ್ಲಿ ಈ ಐಗಳ ಜೊತೆಗೆ ಮಾತ್ರ ನಾವು ಬಳಸಿ ಹೇಳ್ತೇವೆ. ಇಲ್ಲಿ ನೋಡಿ, I am ನಾನು ಏನಿದ್ದೇನೆ? ಡಾಕ್ಟರ್, ನಾನು ಒಬ್ಬ ಡಾಕ್ಟರ್ ಇದ್ದೇನೆ. ಅಂದ್ರೆ ಈಗ ಪ್ರೆಸೆಂಟ್ ಅಲ್ಲಿ ನಾನೊಬ್ಬ ವೈದ್ಯನಿದ್ದೇನೆ ಅಂತ ಅರ್ಥ. ನೋಡಿ, who are you, ಯಾರು ನೀನು ಅಂತ. I am a doctor, I am a singer, I am a manager, I am a barber, I am a shopkeeper, I am an engineer. ಎಷ್ಟು ವಾಕ್ಯಗಳನ್ನು ನಾವು ಮಾಡ್ಬೋದು ಇದರಿಂದ. ನೋಡಿ, I am a driver, ನಾನೊಬ್ಬ ಚಾಲಕನಿದ್ದೇನೆ. What are you? I am a driver.
What are you? I am a singer. ನಾನೊಬ್ಬ ಹಾಡು ಹಾಡ್ತೇನೆ, ಹಾಡುಗಾರನಿದ್ದೇನೆ. I am a photographer. ನಾನೊಬ್ಬ ಫೋಟೋಗ್ರಾಫರ್ ಇದ್ದೇನೆ. ಏನ್ ಕೆಲಸ ಮಾಡ್ತೀನಿ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಹೇಳಲಿಕ್ಕೆ ಆಮ್ ಅನ್ನು ಬಳಸಿ ನಾವು ಹೇಳ್ತೇವೆ. ಅದರ ಜೊತೆಗೆ ಐ ಜೊತೆಗೆ ನೋಡಿ, ಸಿಂಪಲ್ ಆಗಿರ್ತಕ್ಕಂಥ ಒಂದು ವಾಕ್ಯಗಳನ್ನು ಹೇಳ್ತಾ ಇದ್ದೇನೆ ನಾವು. I am a teacher. ಏನಿದ್ದೇನೆ? ನಾನೊಬ್ಬ ಟೀಚರ್ ಇದ್ದೇನೆ, ಶಿಕ್ಷಕನಿದ್ದೇನೆ. I am a manager. ನಾನೊಬ್ಬ ಈ ಬ್ಯಾಂಕಿನ ಮ್ಯಾನೇಜರ್ ಇದ್ದೇನೆ. ನಂಗೆ ಕೇಳ್ತಾರೆ, "What are you?" ನೀನೇನಿದ್ದಿ ಅಂತ ಕೇಳಲಿಕ್ಕೆ ಹೇಳಿ ಬಳಸ್ತೇವೆ ನಾವು. ಏನ್ ಬಳಸ್ತೇವೆ? What are you? ಏನಿದ್ದೀಯಾ ನೀನು ಅಂತ ಕೇಳಿ. What are you? I am a doctor, I am a singer, I am a driver, I am a photographer, I am a teacher, I am a manager. ಇಷ್ಟು ಬಂದ್ರೆ ಸಾಕು, ನೀವು ಇಂಗ್ಲಿಷ್ ಅನ್ನ ಈಸಿಯಾಗಿ ಕಲಿಬಹುದು. ಯಾವುದೇ ಒಂದು ಕ್ರಿಯಾಪದ ಬೇಡವೇ ಬೇಡ ಇದ್ರ ಜೊತೆಗೆ. ನೆಕ್ಸ್ಟ್ ನೋಡೋಣ, ಈಸ್ ಅನ್ನ ಯಾವಾಗ ಬಳಸಬೇಕು, ಹೇಗೆ ಬಳಸಬೇಕು? ಈಸ್ ಅಂದ್ರೆ ಏನು? ಇದ್ದಾನೆ ಅಥವಾ ಇದ್ದಾಳೆ ಅಥವಾ ಇದೆ ಅಂತ ಅರ್ಥ ಪ್ರೆಸೆಂಟ್ ಅಲ್ಲಿ. ನೋಡಿ, ಹಿ ಜೊತೆಗೆ ಈಸ್ ಬಳಸ್ತೇವೆ, ಶಿ ಜೊತೆಗೆ ಈಸ್ ಬಳಸ್ತೇವೆ, ಇಟ್ ಜೊತೆಗೆ ಈಸ್ ಬಳಸ್ತೇವೆ. He is a doctor. ಅವನೇನಿದ್ದಾನೆ? What he is. ನೋಡಿ, ಕ್ವಶನ್ ಮಾಡಿ. What he or she is. ಇದು ಕ್ವಶನ್ ಮಾಡಲಿಕ್ಕೆ. ಅದ್ರ ಆನ್ಸರ್ ಹೇಗೆ ಹೇಳಬೇಕು? What he or she is. He is a doctor. ಅವನೊಬ್ಬ ವೈದ್ಯನಿದ್ದಾನೆ. He is a lawyer. ಅವನೊಬ್ಬ ಲಾಯರ್ ಇದ್ದಾನೆ. He is a, sorry, it is a lion. ಅದೇನಿದೆ? ಸಿಂಹ ಇದೆ. She is a driver. ಅವಳೇನಿದ್ದಾಳೆ? ಡ್ರೈವರ್ ಇದ್ದಾಳೆ. He is an engineer. She is a doctor. She is a tailor. She is a carpenter. It is a tiger. It is a peacock. ಎಷ್ಟು ವಾಕ್ಯಗಳನ್ನು ಕೂಡ ನಾವು ಮಾಡ್ಬೋದು. ಅದೇ ಹೇಳೋದು ಈಸಿ ಸ್ಪೋಕನ್ ಇಂಗ್ಲಿಷ್ ಅನ್ನೋದು. ಇದಕ್ಕೆ ಏನ್ ಬೇಡ? ಯಾವುದೇ ಒಂದು ವರ್ಬ್ಗಳು ಬೇಡ. No need of verb. ಇಷ್ಟ ಸಾಕು. ನಾವು ಮೊದಲಿಗೆ ಬೇಸಿಕ್ ಆಗಿ ಇದನ್ನ ಕಲಿತಾ ಹೋಗೋಣ. ಈಸ್ ಅಂದ್ರೇನು? ಹಿ, ಶಿ, ಇಟ್ಗಳು ಬಂದಾಗ ಈಸ್ ಮಾತ್ರ ಬಳಸ, ಐ ಜೊತೆಗೆ ಆಮ್ ಅನ್ನ ಮಾತ್ರ ಬಳಸಬೇಕು. ನೆಕ್ಸ್ಟ್ ಬರೋಣ, ಆರ್ ಅನ್ನೋದು ಕೂಡ ಒಂದು ಆಕ್ಸಿಲರಿ ವರ್ಬ್. ಇದನ್ನ ಬಹುವಚನದ ಜೊತೆಗೆ ಬಳಸ್ತೇವೆ. ಒಂದಕ್ಕಿಂತ ಹೆಚ್ಚು ಜನರಿದ್ದಾಗ ನಾವು ಬಳಸ್ತೇವೆ. ಅವುಗಳ ಸಬ್ಜೆಕ್ಟ್ ಯಾವುವು? ವಿ, you, they. ಈ ಸಬ್ಜೆಕ್ಟ್ಗಳ ಜೊತೆಗೆ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ನಾವು ಅವ್ರು ಏನಿದ್ದಾರೆ ಅಂತ ಹೇಳಲಿಕ್ಕೆ ನಾವು ಬಳಸ್ತೇವೆ. ನೋಡಿ, we are people, ನಾವು ಜನರು ಇದ್ದೇವೆ. We are engineers. ನಾವು ಅಂದ್ರೆ ನಾನು ಬೇರೆ, ನಾವು ಬೇರೆ. ನಾನು ಅನ್ನೋದು ಒಂದೇ ವ್ಯಕ್ತಿ.
ನಾವು ಅನ್ನೋದು ಒಂದಕ್ಕಿಂತ ಹೆಚ್ಚು ಜನರಿಗೆ ಬಳಸ್ತೇವೆ. ನಾವೇನಿದ್ದೇವೆ? ನಾವು ಎಂಜಿನಿಯರ್ಸ್ ಇದ್ದೇವೆ. We are soldiers, ನಾವು ಸೈನಿಕರಿದ್ದೇವೆ. You are people, ನೀವು ಜನರಿದ್ದೀರಿ. You are engineers, ನೀವು ಎಂಜಿನಿಯರ್ಸ್ ಇದ್ದೀರಿ. They are players, ಅವರು ಆಟಗಾರರು ಇದ್ದಾರೆ. ಹೀಗೆ ಹಲವಾರು ವಾಕ್ಯಗಳನ್ನು ನಾವು ಮಾಡ್ಕೊಳ್ತಾ ಹೋಗ್ಬೋದು. ಯಾವಾಗ? ಇದು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಪ್ಲೂರಲ್ ಇದ್ದಾಗ ನಾವು ಇದನ್ನ ಬಳಸ್ತೇವೆ. ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೆ. ನೆಕ್ಸ್ಟ್ ನೋಡೋಣ. ಹ್ಯಾವ್ ಅಂದ್ರೆ ಈಗ ಆಲ್ರೆಡಿ ಅದ್ರ ಬಗ್ಗೆ ಹೇಳಿದ್ದೀನಿ, ಸ್ವಲ್ಪ ಗ್ಲಾನ್ಸ್ ಮಾಡ್ತಾ ಹೋಗೋಣ. ಹ್ಯಾವ್ ಅಂದ್ರೆ ನನ್ನ ಹತ್ರ ಇದೆ, ಏನು ವಸ್ತು ಇದೆ ಅಂತ ಹೇಳಲಿಕ್ಕೆ ನಾವು ಬಳಸ್ತೇವೆ. Is, R, am ಇವುಗಳನ್ನ ನಾವು ಏನಿದ್ದೇವೆ ಅಂತ ಬಳಸ್ತೇವೆ. ಹ್ಯಾವ್ ಅಂದ್ರೆ ಏನು? ನಮ್ಮ ಹತ್ರ ಏನು ವಸ್ತು ಇದೆ ಅಂತ ಹೇಳಲಿಕ್ಕೆ ಹ್ಯಾವ್ ಅನ್ನ ಬಳಸ್ತೀವಿ. ಈಗಾಗಲೇ ಅದ್ರ ಬಗ್ಗೆ ಡಿಟೇಲ್ ಆಗಿ ಕೂಡ ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನಾವು ನೋಡ್ಬೋದು. ನೆಕ್ಸ್ಟ್ ನೋಡಿ, ಯಾವಾಗ ಬಳಸ್ತೇವೆ ಹ್ಯಾವ್ ಅನ್ನ ಪ್ರೆಸೆಂಟ್ ಟೆನ್ಸ್ ಅಲ್ಲಿ? I, we, you, they. Have ಅಂದ್ರೆ ಅರ್ಥ ಏನು? ಇದೆ. ಯಾವ್ದಾದ್ರು ಒಂದು ವಸ್ತು ನಮ್ಮ ಹತ್ರ ಇದೆ ಅಂತ ಹೇಳಿಕ್ಕೆ ಹ್ಯಾವ್ ಅನ್ನ ಬಳಸಿ ಹೇಳಬೇಕು. I have a car, ನನ್ನ ಹತ್ರ ಒಂದು ಕಾರ್ ಇದೆ. I have land, ನನ್ನ ಹತ್ರ ಜಮೀನಿದೆ. I have smart watch, ನನ್ನ ಹತ್ರ ಒಂದು ಸ್ಮಾರ್ಟ್ ವಾಚ್ ಇದೆ. ಇದೇನಿದು ವಸ್ತು, ಇದು ನನ್ನ ಹತ್ರ ಇದೆ ಅಂತ ಹೇಳಿಕ್ಕೆ ಹ್ಯಾವ್ ಅನ್ನ ಬಳಸ್ತೇವೆ. I have home, ನನ್ನ ಹತ್ರ ಮನೆ ಇದೆ. I have bike, ನನ್ನ ಹತ್ರ ಬೈಕ್ ಇದೆ. We have car, ನಮ್ಮ ಹತ್ರ ಕಾರ್ ಇದೆ. We have land, ನಮ್ಮ ಹತ್ತಿರ ಜಮೀನಿದೆ. You have smart watch, ನಿನ್ನ ಹತ್ರ ಒಂದು ಸ್ಮಾರ್ಟ್ ವಾಚ್ ಇದೆ. They have home, ಅವರ ಹತ್ರ ಮನೆ ಇದೆ. They have bike, ಅವರ ಹತ್ರ ಬೈಕ್ ಇದೆ. ಇವುಗಳನ್ನ ನೀವು ಇದೇ ರೀತಿಯಾಗಿ ಪ್ರಾಕ್ಟೀಸ್ ಮಾಡ್ತಾ ಹೋದಾಗ ನೀವು ಕೂಡ ಇಂಗ್ಲಿಷ್ ಅನ್ನ ಸರಳವಾಗಿ ಕಲಿಬಹುದು. ಯಾವುದೇ ಒಂದು ಭಯ ಬೇಡ. English is just a language. ಅದು ಕೂಡ ಕನ್ನಡದ ತರ ಏನಂತಂದ್ರೆ ಒಂದು ಭಾಷೆ ಅಷ್ಟೇ. ಮೊದಲು ನಮ್ಮಲ್ಲಿರ್ತಕ್ಕಂಥ ಒಂದು ಭಯವನ್ನ ತೆಗೆದು ಹಾಕೋಣ. ನಾನು ಕೂಡ ಕಲಿಬಲ್ಲೆ, I can speak English ಅಂತ ನಿಮ್ಮಲ್ಲಿ ಬಂದ್ರೆ ನೀವು ಈಸಿಯಾಗಿ ಇಂಗ್ಲಿಷ್ ಅನ್ನ ಕೂಡ ಕಲಿಬಹುದು. Let's move for further one, has. Has ಅಂದ್ರೆ ಅದು ಕೂಡ ಸೇಮ್ ಅರ್ಥ ಆಗುತ್ತೆ, ಇದೆ. ಪ್ರೆಸೆಂಟ್ ಅಲ್ಲಿ ಯಾವಾಗ ಬಳಸ್ತೇವೆ ಅಂದ್ರೆ ಈ ಮೂರು ಪ್ರನೌನ್ಗಳಿದ್ದಾಗ ಮಾತ್ರ ಬಳಸ್ತೇವೆ, ಥರ್ಡ್ ಪರ್ಸನ್ ಪ್ರನೌನ್, ಯಾಕಂದ್ರೆ ಅದು ಸಿಂಗುಲರ್ ಇದೆ. ನೋಡಿ, he has a long hair, ಅವನಿಗೆ ಉದ್ದ ಕೂದಲಿದೆ.
She has long hair, ಅವಳಿಗೆ ಉದ್ದ ಕೂದಲಿದೆ ಅಂತ ಹೇಳಿಕೆ ಲಾಂಗ್ ಹೇರ್ ಅಂತ ಬಳಸ್ತೇವೆ. He has laptop, ಅವನ ಹತ್ತಿರ ಏನಿದೆ? ಲ್ಯಾಪ್ಟಾಪ್ ಇದೆ. She has laptop, ಅವಳ ಹತ್ತಿರ ಲ್ಯಾಪ್ಟಾಪ್ ಇದೆ. Tiger has paws, tiger ಏನಿದೆ? ಪಂಜರಗಳಿದೆ. Tiger has black strips, ಹುಲಿಗೇನಿದೆ? ಕಪ್ಪು ಪಟ್ಟಿ ಇದೆ ಮೈ ಮೇಲೆ. He has new dress, ಅವನ ಹತ್ತಿರ ಒಂದು ಹೊಸ ಬಟ್ಟೆ ಇದೆ. ಈ ರೀತಿ ಇಲ್ಲಿ ನೌನ್ಗಳನ್ನು ಹಾಕ್ತಾ ಹೋದಾಗ ನೀವು ಕೂಡ ಬೇರೆ ಬೇರೆ ಒಂದು ವಾಕ್ಯಗಳನ್ನ ಈಸಿಯಾಗಿ ಮಾಡಬಹುದು. ನೀವು ಹೇಳ್ತಾ ಹೋಗಿ, He has trousers, ಅವನ ಹತ್ತಿರ ಟ್ರೌಸರ್ಸ್ ಇದೆ. She has coat, ಅವಳ ಹತ್ತಿರ ಕೋಟ್ ಇದೆ. She has land, ಅವಳ ಹತ್ತಿರ ಜಮೀನಿದೆ. ಏನಿದೆ ಅಂತ ಹೇಳಿಕೆ ಅವಳು, ಅವನು, ಅದರ ಹತ್ತಿರ ಅಂತ ಹೇಳಿಕೆ ಹ್ಯಾಸ್ ಅನ್ನ ಬಳಸ್ತೇವೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಹ್ಯಾಡ್. ಹ್ಯಾಡ್ ಅಂದ್ರೆ ಏನರ್ಥ? ಈ ಹಿಂದೆ ಇತ್ತು ಅಂತ, ನಮ್ಮ ಹತ್ರ ಆ ವಸ್ತು ಇತ್ತು, ಈಗ ಇಲ್ಲ ಅಂತ ಹೇಳಲಿಕ್ಕೆ ಹ್ಯಾಡ್ ಅನ್ನ ಬಳಸ್ತೇವೆ. ಇಲ್ಲಿ ಈಸ್ ಜೊತೆಗೆ ವಾಸ್ ಅನ್ನು ಕೂಡ ಬಳಸ್ತೇವೆ. ಇದರ ಈಸ್ ಇದರ ಪಾಸ್ಟ್ ಟೆನ್ಸ್ ವಾಸ್. ಇದ್ರ ಬಗ್ಗೆ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೋಡೋಣ ನಾವು. ಹ್ಯಾಡ್ ನೋಡಿ, I had car, ನನ್ನ ಹತ್ರ ಒಂದು ಕಾರ್ ಇತ್ತು, but I sold it, ಅದನ್ನ ಮಾರಿದೆ, ಈಗಿಲ್ಲ ಅಂತ ಅರ್ಥ. I had long hair, ನನಗೆ ಉದ್ದ ಕೂದಲಿತ್ತು, ಬಟ್ ಕಟ್ ಆಫ್, ಕಟ್ ಮಾಡಿಸ್ಕೊಂಡ್ ಬಂದಿದ್ದೇನೆ. We had land, ನಮ್ಮ ಹತ್ರ ಜಮೀನಿತ್ತು. ಒಂದಾನೊಂದು ಕಾಲದಲ್ಲಿ ನಮ್ಮ ಹತ್ರ ಜಮೀನಿತ್ತು. We had land, we had land. They had mobile, ಅವ್ರ ಹತ್ತಿರ ಮೊಬೈಲ್ ಇತ್ತು. He had a mobile, ಅವನ ಹತ್ತಿರ ಒಂದು ಮೊಬೈಲ್ ಇತ್ತು. She had books, ಅವಳ ಹತ್ರ ಪುಸ್ತಕಗಳು ಇದ್ವು. It had ಪ್ರಾಣಿಗಳಿಗೆ ಅಥವಾ ಪಕ್ಷಿಗಳಿಗಿದ್ದಾಗ ನಾವು ಬಳಸ್ತೇವೆ. I had books, ನನ್ನ ಹತ್ರ ಪುಸ್ತಕಗಳು ಇದ್ವು. ನೋಡಿ, ಒಂದೊಂದಾಗಿ ನೋಡಿ. Am, is, are, have, has, had ಇವುಗಳನ್ನ ಯಾವಾಗ ಬಳಸ್ತೇವೆ? ಏನಿದ್ದೇನೆ ಅಥವಾ ಏನಿತ್ತು ಅಂತ ಹೇಳಿಕೆ, ನಮ್ಮ ಹತ್ರ ಏನಿದೆ ಅಂತ ಹೇಳಿಕೆ ನಾವು ಬಳಸಿ ಹೇಳ್ತೇವೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ನಾನು ಈ ಹಿಂದೆ ಒಂದೆರಡು ವಿಡಿಯೋಗಳಲ್ಲಿ ಕೂಡ ಮಾಡಿದ್ದೇನೆ. ಅದನ್ನು ಕೂಡ ನೀವು ವಾಚ್ ಮಾಡಿಕೊಂಡು ನೋಟ್ಸ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಬಹುದು. ಇದು ಜಸ್ಟ್ ಗ್ಲಾನ್ಸ್ ಅಷ್ಟೇ. ನಾವು ಏನಂತಂದ್ರೆ ಇನ್ನೂ ಈಸಿಯಾಗಿ ಹೇಗೆ ಕಲಿಬಹುದು, ಇನ್ನೂ ಈಸಿಯಾಗಿ ಹೇಗೆ ಮಾತಾಡ್ಬೋದು ಅನ್ನೋದಕ್ಕೆ ಒಂದು ಸಣ್ಣ ಒಂದು ಎಕ್ಸಾಂಪಲ್ ಅಷ್ಟೇ.
ಸೊ ಇವತ್ತಿನ ಒಂದು ಕ್ಲಾಸ್ ಅಲ್ಲಿ ಕಂಪ್ಲೀಟ್ ಆಗಿರ್ತಕ್ಕಂಥ ಆಕ್ಸಿಲರಿ ಬಗ್ಗೆ ನಾವು ಏನಂತಂದ್ರೆ ತಿಳ್ಕೊಂಡ್ವಿ. ಇದೇ ರೀತಿ ನಾಳೆ ಒಂದು ಕ್ಲಾಸ್ ಅಲ್ಲಿ ಇದೇ ರೀತಿ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಾನ್ಸೆಪ್ಟ್ಗಳ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ have a nice day. Thank you and see you in the next class.